ಧವನ್ ರಾಕೇಶ್ ಸಿಎಂ ಸಿದ್ದರಾಮಯ್ಯನವರ ಮೊಮ್ಮಗ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ ಅನ್ನುವಂತಹ ಚರ್ಚೆ ಬಹಳ ದಿನಗಳಿಂದ ಇದೆ. ರಾಜಕೀಯ ಎಂಟ್ರಿಗೆ ಸಿದ್ದರಾಮಯ್ಯ ಮೊಮ್ಮಗ ಧವನ್ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ರಾಜಕಾರಣ ನನ್ನ ಬದುಕಿನ ಹಿನ್ನೆಲೆಯ ಒಂದು ಭಾಗ ಅಂತ ಹೇಳಿದ್ದಾರೆ. ರಾಹುಲ್ ಭೇಟಿಯ ಕ್ಷಣಗಳನ್ನ ಮೆಲುಕು ಹಾಕಿದ್ದಾರೆ ಧವನ್ ರಾಕೇಶ್. ರಾಹುಲ್ ಗಾಂಧಿ ಭೇಟಿಯಾಗಿದ್ದು ವಿಭಿನ್ನವಾದಂತಹ ಅನುಭವವಾಗಿತ್ತು. ಈಗ ಮತ್ತು ಮುಂದೆ ರಾಹುಲ್ ಗಾಂಧಿ ಜೊತೆಗೆ ನಾನು ನಿಲ್ತೇನೆ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಜೊತೆಗೆ ಹೆಜ್ಜೆ ಹಾಕಲು ನಾನು ಬಯಸ್ತೇನೆ. ಸಾಮಾಜಿಕ ಜಾಲತಾಣದಲ್ಲಿ ಧವನ್ ರಾಕೇಶ್ ಪೋಸ್ಟ್ ಅನ್ನು ಮಾಡಿರುವಂಥದ್ದು ರಾಜಕೀಯ ಎಂಟ್ರಿಯ ಹಿಂಟನ್ನು ಕೊಟ್ಟಂತೆ ಕಾಣಿಸ್ತಾ ಇದೆ. ಈಗಾಗಲೇ ಧವನ್ ರಾಕೇಶ್ ಸಾಕಷ್ಟು ರಾಜಕೀಯ ಪ್ರಚಾರದಲ್ಲೂ ಕೂಡ ತಾತನ ಜೊತೆಗೆ ಅರ್ಥಾತ್ ಸಿದ್ದರಾಮಯ್ಯನವರ ಜೊತೆಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಯಾವಾಗ ರಾಜಕೀಯ ರಂಗ ಪ್ರವೇಶ ಅಂಥೇಳಿ ಸಾಕಷ್ಟು ಬಾರಿ ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ನಾವುಗಳು ಕೇಳಿದ್ದಿದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡುವ ಮೂಲಕ ರಾಜಕೀಯ ರಂಗ ಪ್ರವೇಶದ ಹಿಂಟನ್ನ ಧವನ್ ರಾಕೇಶ್ ಕೊಟ್ರಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿಯೇ ಮುನ್ನೆಲೆಗೆ ಬರ್ತಾ ಇರುವಂಥದ್ದು. ರಾಹುಲ್ ಗಾಂಧಿ ಜೊತೆಗೆ ಕಾಣಿಸಿಕೊಂಡಂತಹ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಅವರು ಈ ಬರಹವನ್ನು ಬರೆದುಕೊಂಡಿದ್ದಾರೆ. ಲಾ ಓದ್ತಾ ಇದ್ದಾರೆ ಧವನ್ ರಾಕೇಶ್. ಸದ್ಯದ್ರಲ್ಲಿಯೇ ರಾಜ್ಯ ರಾಜಕಾರಣಕ್ಕೆ ಧುಮುಕುವ ಎಲ್ಲ ಸಾಧ್ಯತೆಗಳು ಈ ಮೂಲಕ ಎದ್ದು ಕಾಣಿಸ್ತಾ ಇದೆ. ರಾಜಕೀಯ ಎಂಟ್ರಿ ಯಾವಾಗ ಮೊಮ್ಮಗಂದು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರಿಗೆ ಹಲವರು ಹಲವು ಬಾರಿ ಪ್ರಶ್ನೆ ಮಾಡಿದ್ದಿದೆ. ಸಮಯ ಬರಲಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡ್ತೇನೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಮಾತನಾಡಿದ್ರು. ಬಟ್ ಯಾವಾಗ ಅನ್ನುವಂತಹ ಪ್ರಶ್ನೆ ಇತ್ತು. ಈ ಬಾರಿ ವರುಣಾ ವಿಧಾನಸಭಾ ಕ್ಷೇತ್ರದ ಪ್ರಚಾರದಲ್ಲೂ ಕೂಡ ಕಾಣಿಸ್ಕೊಂಡಿದ್ರು ಧವನ್ ರಾಕೇಶ್ ಅವರು. ಸಹಜವಾಗಿಯೇ ಕುತೂಹಲ ಇತ್ತು. ಮೊದಲು ಲಾ ಮುಗಿಸ್ಲಿ, ವಿದ್ಯಾಭ್ಯಾಸ ಮುಗಿಸ್ಲಿ, ಆಮೇಲೆ ರಾಜಕಾರಣದ ಬಗ್ಗೆ ನೋಡೋಣ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಮಾತನಾಡ್ತಾ ಇದ್ರು. ಬಟ್ ಇತ್ತೀಚಿನ ಹಲವು ಕಾರ್ಯಕ್ರಮಗಳಲ್ಲಿ ಮೊಮ್ಮಗನ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಕಾಣಿಸ್ಕೊಳ್ತಾ ಇದ್ದಿದ್ದು ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇತ್ತು. ಸದ್ಯದ್ರಲ್ಲಿ ಏನಾದರೂ ಧವನ್ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ ಅಂತ ಹೇಳಿ. ಬಟ್ ಈ ಪೋಸ್ಟ್ ಮತ್ತಷ್ಟು ಕುತೂಹಲವನ್ನು ಜಾಸ್ತಿ ಮಾಡಿದೆ.